ಶನಿಯ ದುಷ್ಪರಿಣಾಮಗಳನ್ನು ಶಮನಗೊಳಿಸಲು ಶನಿದೇವರನ್ನು ನಿಯಮಿತವಾಗಿ ಪೂಜಿಸಬೇಕು. ಮನೆಯಲ್ಲಿ ಶನಿದೇವರಿಗೆ ಸಮರ್ಪಿತ ದೇವಾಲಯ ಅಥವಾ ಬಲಿಪೀಠವನ್ನು ಸ್ಥಾಪಿಸಿ ದಿನನಿತ್ಯ ಪೂಜೆ ಸಲ್ಲಿಸಬೇಕು. ಪೂಜೆ ವೇಳೆ ಓಂ ಶಂ ಶನಿಚರಾಯ ನಮಃ ಎಂಬ ಮಂತ್ರವನ್ನು ಕೂಡ ನೀವು ಪಠಿಸಬಹುದು. ಪ್ರತಿ ಶನಿವಾರ ಸಂಜೆ ಶನಿದೇವರ ಫೋಟೋ ಅಥವಾ ವಿಗ್ರಹದ ಮುಂದೆ ಎಳ್ಳಿನ ಎಣ್ಣೆ ದೀಪವನ್ನು ಬೆಳಗಿಸಿ. ಹೀಗೆ ಮಾಡುವುದರಿಂದ ಶನಿ ಶಾಂತಗೊಂಡು ನಿಮ್ಮ ಮೇಲೆ ಧನಾತ್ಮಕ ಕೃಪೆ ತೋರುತ್ತಾನೆ. ಶನಿ ಮಂತ್ರದ ಹೊರತಾಗಿ ಶನಿ ಗಾಯತ್ರಿ ಮಂತ್ರ ಅಥವಾ ಶನಿ ಮಹಾಮಂತ್ರದಂತಹ ಶನಿದೇವರಿಗೆ ಮೀಸಲಾದ ಇತರ ಮಂತ್ರಗಳನ್ನು ಪಠಿಸಿ. ನಿಯಮಿತವಾದ ಪಠಣವು ಶನಿ ದೋಷದ ಋಣಾತ್ಮಕ ಪರಿಣಾಮಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಶನಿ ದೋಷ ತೊಡೆದುಹಾಕಲು ದಾನ ಧರ್ಮ ಮಾಡಬೇಕು. ಕಪ್ಪು ಎಳ್ಳು, ಕಪ್ಪು ಬಟ್ಟೆ, ಸಾಸಿವೆ ಎಣ್ಣೆ, ಕಬ್ಬಿಣದ ಪಾತ್ರೆಗಳು ಅಥವಾ ಕರಿಬೇವಿನಂತಹ ವಸ್ತುಗಳನ್ನು ಬಡವರಿಗೆ ಅಥವಾ ಶನಿ ದೇವಾಲಯಗಳಲ್ಲಿ ದಾನ ಮಾಡಿದರೆ ಒಳಿತಾಗುತ್ತದೆ. ಶನಿ ದೋಷವನ್ನು ತೊಡೆದುಹಾಕಲು ಶನಿವಾರದಂದು ಉಪವಾಸವನ್ನು ಕೈಗೊಳ್ಳಿ. ಶನಿ ದೋಷ ಇದ್ದವರಿಗೆ ಹೀಗೆ ಮಾಡುತ್ತಾ ಬಂದರೆ ದೋಷದ ದುಷ್ಪರಿಣಾಮಗಳನ್ನು ತೊಡೆದುಹಾಕಬಹುದು. ಈ ದಿನ ಸರಳ ಸಸ್ಯಾಹಾರಿ ಆಹಾರವನ್ನು ಸೇವಿಸಿ ಅಥವಾ ಹಣ್ಣುಗಳು ಮತ್ತು ಹಾಲನ್ನು ಮಾತ್ರ ಸೇವಿಸಿ. ಮನೆಯಲ್ಲಿ ನೀವೇ ಈ ಅಭ್ಯಾಸಗಳ ಮೂಲಕ ಶನಿ ದೋಷ ಪರಿಹರಿಸಬಹುದು. ಹಾಗೆಯೇ ಸರಿಸುಮಾರು ಪ್ರತಿ 2.5 ವರ್ಷಗಳಿಗೊಮ್ಮೆ ಸಂಭವಿಸುವ ಶನಿ ಸಂಕ್ರಮಣದ ಅವಧಿಯಲ್ಲಿ ನಿಮ್ಮ ಜನ್ಮ ಕುಂಡಲಿಯನ್ನು ಆಧರಿಸಿ ನಿರ್ದಿಷ್ಟ ಪರಿಹಾರಗಳನ್ನು ಮಾಡಬಹುದು. ಶನಿ ದೋಷ ಕಡಿಮೆ ಮಾಡಲು ನವಗ್ರಹಗಳನ್ನು ನಿಯಮಿತವಾಗಿ ಪೂಜಿಸುತ್ತಾ ಬನ್ನಿ. ಒಬ್ಬರ ಏಳಿಗೆಗೆ ನವಗ್ರಹಗಳು ತುಂಬ ಮುಖ್ಯ. ಈ ನವಗ್ರಹಗಳು ಒಬ್ಬರ ಜಾತಕದ ಶನಿ ದೋಷ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶನಿ ದೋಷದ ಋಣಾತ್ಮಕ ಪ್ರಭಾವವನ್ನು ನಿವಾರಿಸಲು ಶನಿ ಸ್ತೋತ್ರ ಹೇಳಬಹುದು. ಶನಿ ದೇವರಿಗೆ ಸಮರ್ಪಿತವಾದ ಸ್ತೋತ್ರವನ್ನು ಪಠಿಸುವುದರಿಂದ ಶನಿ ದೋಷದ ಕೆಟ್ಟ ಪರಿಣಾಮಗಳು ಕಡಿಮೆಯಾಗುತ್ತದೆ. ಪ್ರಿಯ ವೀಕ್ಷಕರೇ, ಶನಿ ಮಹಾತ್ಮನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಓಂ ಶನೇಶ್ವರಾಯ ನಮಃ ಎಂದು ಕಮೆಂಟಲ್ಲಿ ಬರೆಯಿರಿ. ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸದಾ ನಿಮ್ಮೊಂದಿಗೆ. ಧನ್ಯವಾದಗಳು.